ಈರಿ ಈರಿ.
ಥೂ, ನಿನ್ನ ಮುಸುಡಿಗೆ ನಂಗೆ ಕಾಲಾಗ್ತಾ ಎದಕ್ಕೆ ಹೆಂಗೆ ಆಡ್ತಿ? ಒಳ್ಳೆ ಹುಚ್ಚಮಲ್ ನಂಗೆ ಆಡ್ದಂಗ. ಏಯ್, ನಂಗೆ ಇಂಥವೆಲ್ಲ ಇಷ್ಟ ಆಗಕ್ಕಿಲ್ಲ ಅಂತ ಗೊತ್ತಿಲ್ಲ ಏನ?
ಎದಕ್ಕೆ ಇಷ್ಟ ಆಗಕ್ಕಿಲ್ಲ? ನಿನ್ ಗಂಟಾನೆ ತಪ್ಕೊಂಡಿದ್ದು ಏನ್ ಮಂದಿ ಬಂದು ತಪ್ಕೊಂಡ್ರ ನೀನ? ಒಳ್ಳೆ ನಾಚ್ ಕಡೆ ಅರ್ಧಂಗ್ ಆಡ್ತೀಯಲ್ಲ. ಓಹೋ.
ಹೆಸರು ಮಾತ್ರ ಗಂಡ ಅನ್ಸ್ಕೊಂಡ್ರೆ ಸಾಕಾಗಕ್ಕಿಲ್ಲ. ಒಂದಿನ ಒಂದಿನ ಏನಾರು ತಂದ್ಕೊಟ್ಟಿ ಹೊರಗಿಂದ ನೀನು ಯೋಗ್ಯತೆಗ?
ನಾನೇನ್ ಮಾಡ್ಲಿ ಇರಿ? ನೀನ್ ಬಿಟ್ಟು ನಮ್ಮ ಅವ್ವನ್ ಕೊಡಕ್ಕಾಗಕ್ಕಿಲ್ಲ, ನಮ್ಮ ಅವ್ವನ್ ಬಿಟ್ಟು ನೀನು ಕೊಡಕ್ಕಾಗಕ್ಕಿಲ್ಲ. ನಾನೇನ್ ಮಾಡ್ಲಿ ಬೊಗಳು?
ಹಾ, ಹೆಸ್ರಿಗೆ ಮಾತ್ರ ಈರಯ್ಯ ಅಂತ ಒಳ್ಳೆ ಹೆಸ್ರು ಇಟ್ಕೊಂಡಿಯಾ. ಅದು ಹುಡಿಕೊಂಬಂದಾನ ಈರಯ್ಯ ಅನ್ನೋರ್ಗೆ ಈರಮ್ಮನೆ ಬೇಕು ಅಂತೇಳಿ ಬೇಸ್ ನೋಡ್ಕೊಬೇಕು ತಾನೆ. ಒಂದಿನ ಒಂದು ಗೋಬಿ ತಂದ್ಕೊಟ್ಟಿದ್ಯಾ? ಒಂದಿನ ಒಂದು ಕಬಾಬ್ ತಂದ್ಕೊಟ್ಟಿದ್ಯಾ ನೀನು?
ಓಹೋ, ಗೋಬಿ ಕಬಾಬು ಇಂಥವೆಲ್ಲ ತಂದ್ಕೊಟ್ರ ಗಂಡ, ಇಲ್ಲ ಅಂದ್ರ?
ಅಯ್ಯೋ, ನೀನು ಇಲ್ದರದೆಲ್ಲ ಮಾತಾಡಕ್ ಹೋಗ್ಬೇಡ ಕಣಯ್ಯ ನನ್ಗೆ. ನೀನು ಒಂದಿನ ಕಾರುವ ತಕಳೆ ಈರಮ್ಮ, ನಮ್ಮವ್ವನ ನೀನು ಇಬ್ರು ತಕೊಳ್ರಿ ಅಂತೇಳಿ ಎರಡು ಪ್ಲೇಟ್ ತಂದು ಕೊಟ್ರ ಆಯಮ್ಮಗೂ ಕೊಟ್ಟು ನಾವು ತಿನ್ನಕ್ಕಿಲ್ವಾ? ಒಂದು ಪ್ಲೇಟ್ ತಕೊಂಬಂದ್ಬಿಡೋದು, ಅದ್ರಾಗ ಅರ್ಧ ನೀವು ತಕೊಳ್ರಿ, ಅರ್ಧ ಅವ್ರಿಗೆ ಕೊಡ್ರಿ. ನಿಮ್ಮವ್ವ ಏನು ಬಿಟ್ಟಳ? ನೀನು ನಾಲ್ಕು ಪೀಸ್ ಹೆಚ್ಚಿಗೆ ಹಾಕೊಂಡಿಯ ಗೋಬಿಯ, ನೀನು ನಾಲ್ಕು ಪೀಸ್ ನನಗೆ ಕಮ್ಮಿ ಕೊಟ್ಟಿಯಾ ಅಂತಾಳ ಅವಳೆದ್ರ ನಾನು ಹೆಂಗೆ ಅನ್ಗಡ್ಲಿ?
ಅಯ್ಯೋ, ಅತ್ತೆ ಸೊಸೆರಂದ್ರ ಇಬ್ರು ಅನ್ಯೋನ್ಯವಾಗಿರ್ಬೇಕು. ಮೊದ್ಲು ಬಂದಿರೋದು ಯಾಕೆ ತಾನೆ? ಒಂದೆರಡು ಪೀಸ್ ಹೆಚ್ಚಿಗೆ ಕೊಟ್ಬಿಟ್ರೆ ಏನ್ ಸಮದೋಗ್ಬಿಟ್ಟಿಯಾ? ಗೋಬಿಯಾಗ ಒಂದ್ ನಾಲ್ಕು ಪೀಸ್ ಕೊಟ್ಬಿಟ್ರ?
ಓಹೋ, ನೀನ್ ತರದ್ರಾಗ ಏನು 50 ಪೀಸ್ ಕೊಟ್ಬಿಡ್ತಾರ? ಎಂಟು ಪೀಸ್ ಕೊಟ್ಟಿರ್ತಾರ. ಆಯಮ್ಮಂಗೆ ನಾಲ್ಕು ಹಾಕಿರ್ತೀನಿ, ನಾನು ನಾಲ್ಕು ಹಾಕೊಂಡಿರ್ತೀನಿ. ನಮ್ಮ ಐದಂಗ ನಂದ್ರಾಗ ಎರಡು ಕೊಟ್ಟಿರ್ತೀನಿ, ಅದ್ರಾಗ ಇನ್ನೂ ಎರಡು ಅದು ಅವಳಿಗೆ ಹಾಕ್ಬಿಟ್ಟು ನಾವೇನು ಮುಂತಿನ ಒಟ್ಗ?
ನಾನೇನೇ ಮಾಡ್ಲಿ ಇರಿ? ನಾನ್ ದುಡ್ದಿದ್ರಾಗ ಉಳ್ಕೊಳ್ಳೋದೇ ಅಷ್ಟು ರೊಕ್ಕ, ಅದ್ರಾಗ ಗೋಬಿ ತಂದು ಕೊಟ್ಟಿರ್ತೀನಿ. ಅದ್ರಾಗ ನೀನು ಹಿಂಗಾಡಿದ್ರೆ ನಾನು ಎಲ್ಲಿಂದ ಮಾಡೋದು ಹೇಳ್ಬೋಸಿ?
ನೀನು ಹಣೆ ಬಟ್ಕ ಸ್ಟಿಕ್ಕರ್ಗ ಸೀರೆಗ ಅಂತ ಕೊಟ್ಟಿದ್ರಾಗ 200 ರೂಪಾಯಿ ರೊಕ್ಕ ಇಟ್ಕೊಂಡಿನಿ, ಕೊಡ್ತೀನಿ, ತಗೊಂಡೋಗಿ ತಗೊಂಬ. ನನಗೂ ನನ್ನ ಮಗಂಗೂ ಒಂದು ಪ್ಲೇಟ್ ಗೋಬಿಯ.
ಅಲ್ಲ ಕಣೆ, ನಿನಗೆ ಮಾತ್ರ ತಕೊಂಡ್ಬಿಟ್ರೆ ನಮ್ಮ ಅವಂಗ?
ನಿಮ್ಮವ್ವ ಅಟ್ಟಿಯಾಗಿಲ್ಲ, ಅದಕ್ಕೆ ತಕೊಂಬ ಅಂತ ಹೇಳಕತ್ತಿರೋದು. ಇಲ್ಲ ಅಂದ್ರೆ ಯಾವ ಲೌಡಿ ತಕೊಂಬ ಅಂತ ಹೇಳಕತ್ತಿದ್ಲು. ನಾನು ನಮ್ಮ ಅಜ್ಜಿ ನಮ್ಮಮ್ಮನವ್ರಿಗೆ ಹೋದಾಗ ತಿನ್ಬೇಕು ನಾನು ಗೋಬಿ, ನಾಟಿ ಕೋಳಿ ಇಂಥವೆಲ್ಲ ಬೌಸ್ಕಂದ್ರೆ ಅಲ್ಲಿ ಹೋಗಿ ತಿನ್ಬೇಕು. ನನಗೆ ತಾಣೆ ಬರೈತಿ.
ಏ ಈರಮ್ಮ, ಯಾವಾಗ್ಲೂ ಹಿಂಗೆ ಇದ್ ಬಿಡ್ತೀವಿ ಅನ್ಲೆ? ನಮಗೂ ಒಂದಿನ ಕಾಲ್ ಬರ್ತಾವ, ಸುಮ್ ಕುಂದ್ರು. ಯಾಕೊಳ್ಳಿ ಹಿಂಗಾಡ್ತಿ?
ಹ್ಞೂ, ಬರ್ತಾವ ಬರ್ತಾವ. ನನ್ನ ಎದೆ ಮ್ಯಾಗ ಚಟ ಹಾಕದ ಅಂತ ಚಟ ಕಟ್ತೀಯಲ್ಲ ಸತ್ ಮ್ಯಾಗ, ಅವಾಗ ಬರ್ತಾವ. ಹೋಗ್ತಾರವ ಸುಮ್ಮನೆ. ಅಲ್ಲಿ ರೊಕ್ಕ ಬೀರುನಾಗ ಅಲ್ಲಿ ಸೀರೆ ಕೆಳಗೆ 200 ರೂಪಾಯಿ ಇಟ್ಟಿನಿ, ಹೋಗಿ ತಗೊಂಡೋಗಿ ನಂಗೆ ಎರಡು ಪ್ಲೇಟ್ ಗೋಬಿ ತರ್ಬೇಕಷ್ಟೇ.
ಅಯ್ಯೋ, ತಕೊಬರ್ತೀನಿ ಬಿಡೆ ತಾಯಿ. ಅದು ಯಾಕೊಳ್ಳಿ ಹಂಗ್ ಬಿಡ್ಕಂತಿ? ತಂದ್ ಕೊಟ್ಟೋಯ್ತು ನೀರು.
ಒಂದಿನ ಒಂದಿನ ಇವನು ಹೋಗೈತೆ ಗೋಬಿ ತಂದ್ಕೊಟಾನ ಅಂತ. ಅಯ್ಯಯ್ಯೋ, ಏನು ಯಾರು ಎರ್ದಾರ ಮಗನ ಎತ್ಬಿಟ್ಟಿನಿ ಅಂತ ಆ ಲೌಡಿ ಆಡ್ತಾಳ, ಯಾರು ಇಲ್ದಾರ ಹೂವು ಅವಳೆ ಅಂತ ಹೇಳಿ ಈ ಲೌಡಿ ನನ್ನ ಮಗ ಆಡ್ತಾನ.
ಬರೀ ಒಯ್ಕಂತಿರ್ತಾಳ ಒಳೊಳಗೆ, ಅದೇನ್ ಜೋರಾಗಿ ಮಾತಾಡಕ್ಕಿಲ್ಲ, ಒಳೊಳಗೆ ಬೋಯಕತ್ತಿರ್ತಾಳ ನೋಡಿ, ಅದೇನ್ ಬೋಯ್ತಾಳ.
ಅವ್ವ.
ಓಹೋ, ಊರು ಸುತ್ತಿದ್ದೆಲ್ಲ ಐತೆ. ಯಾರ ಮನೆ ಹಾಳು ಮಾಡಿ ಬಂದೀಯ ಇವತ್ತು?
ಏನವ ಒಳ್ಳೆ ಮೂರೊತ್ತು ನನಗೆ ಬೈಕಂದೇ ಕುಂದ್ರದ ಕೆಲ್ಸ ನಿಂಗ ಬೇಕು ಏನು ಇಲ್ಲೇನ? ಹಾ, ಯಾರ ಮನೆ ಹಾಳ್ ಮಾಡಕೊಲ್ಲಿ ನಾನು? ಎದಕ್ಕೆ ಹಿಂಗಂತಿ? ನಾನು ನಮ್ಮ ಅಜ್ಜಿಗೂ ನಮ್ಮ ಅಪ್ಪಂಗೂ ಬೈತಾನೆ ಇರ್ತೀಯ ಮೂರೊತ್ತು. ಹಾ.
ನಂಗೆ ಮಾಡಕ್ಕೆ ಏಮಿಲ್ಲಲ್ಲ, ಬೈತಾನೆ ಇರ್ತೀನಿ, ತಿಕ್ಕಂಬ್ಸ್ಕೊಂಡು ಹೋಗಲ್ಲ. ಬಂದ್ಬಿಟ್ಟ ಯವ್ವ ಅನ್ಕೊಂಡು.
ಅಯ್ಯೋ ಬುಡೆ ಅವ್ವ, ಹೋಯ್ತೀನಿ. ಅದ್ ಯಾಕೊಳ್ಳೆ ಹಿಂಗ ಆಡ್ತಿ? ಹಾ, ನಮ್ಮ ಮನ್ಯಾಗ ನಾನ್ ಮಗ ಆಗಿನ ಏನು ಅಂತ ಗೊತ್ತಾಗಕ್ಕಿಲ್ಲ. ಈ ಚಿಕ್ಕ ಹುಡುಗಂಗ ಏನ್ ಬೈತಾ ಇರ್ತಾಳ ನಮ್ಮ, ಯಾವಾಗ್ಲೂ ಮೂರೊತ್ತು ಬೈಯದಿಯೇ, ಇನ್ನೇನ್ ಕೆಮ್ಮಿಲ್ಲ.
ಏ ಈರಮ್ಮ, ತಕ ಗೋಬಿ, ಅದ್ ಯಾಕೊಳ್ಳೆ ಹಂಗ್ ಬಿಡ್ಕಂತಿ, ತಿನ್ನು.
ಅಯ್ಯೋ ಅಯ್ಯೋ ರೀ, ಭಾಳ ವರ್ಷ ಆದ್ಮ್ಯಾಗ ನಮ್ಮೂರಾಗ ನಮ್ಮ ಮನ್ಯಾಗ ಅಯ್ಯೋ ನಾನು ಗೋಬಿ ತಿನ್ನುತ್ತೀನಿ ಅಂದ್ರೆ ನಂಗೆ ಭಾಳ ಖುಷಿ ಆಗುತ್ತೆ. ಕೊಡಪ್ಪ ಕೊಡು, ನಿಮ್ಮ ಅವ್ವ ಬರೋದ್ರೊಳಗೆ ತಿನ್ಕೊಂಬಿಡ್ತೀನಿ ನಾನು.
ಆಹಾ, ಅತ್ತೆ ಸೊಸೆ ಅದೇನ್ ನಾಟಕ ಮಾಡ್ತೀರೋ? ಆಯಮ್ಮ ನಿನಗೆ ಕಾಣ್ದಂಗ ಅಟ್ಟಟ್ಟಿಲ್ ತಿನ್ಕೊಂಬರ್ತಾಳ. ಎಲ್ಲಾರು ಕೇಳ್ತಾರ, ನಿಮ್ಮ ಅವ್ವ ನೀನ್ ಇಟ್ಟಿಕ್ಕಲ್ವ, ಏನು ಮಾಡಿಕ್ಕಲ್ವ, ಒಡೆ ಬಿರ್ಜಿ ಬೋಂಡ ಏನೋ ಅಂತೇಳಿ. ಇವು ನೀನ್ ನೋಡಿದ್ರ ಗೋಬಿ ಬಾಸ್ಕೊಂಡ್ ನನ್ ಜೊತೆ ಜಗಳಕ್ಕೆ ಬೀಳ್ತೀಯ. ತಗೊಳ್ರಿ ತಗೊಳ್ರಿ.
ಏ ಕೊಡಯ್ಯ ಸುಮ್ಕ ನೀನೇನೊಳೆ. ಆಹಾ, ಗೋಬಿ ತಿನ್ಬಿಡೋದೆ ಇವತ್ತು. ನನಗೊಂದು ಪ್ಲೇಟು, ನನ್ನ ಮಗಂಗೊಂದು ಪ್ಲೇಟು.
ನೀನು ನಿನ್ ಮಗ ತಿನ್ಕೊಂಡ್ಬಿಟ್ರೆ ನನ್ಗೆ?
ಹಾಂ, ನಿನ್ಗ ಹೋಗಿ ಸರಾಯಿ ಕುಡಿತಿಲ್ಲ, ಹೋಗಿ ಕುಡಿಕಂಡು ಬಿತ್ಕೋಗು. ನಿನ್ಗೆ ಗೋಬಿ ಕೊಡ್ತಾರ. ನನಗೆ ನನ್ನ ಮಗಂಗೆ ಅಂತೇಳಿ ಎರಡು ಪ್ಲೇಟ್ ತರ್ಸ್ಕೊಂಡ್ರದು ಕಣ. ಅಲ್ಲೆಲ್ಲ ನನ್ನ ಮಗ ಸಿಕ್ಕಿದ್ರೆ ಹೇಳು ಹೋಗು, ನಿಮ್ಮ ಅವ್ವ ಗೋಬಿ ತಂದವಳು ಹೋಗು ಅಂತೇಳಿ.
ಓಹ್, ಬಂದ್ಬಿಟ್ಲು ಬಂದ್ಬಿಟ್ಲು, ಈಗ ಮಗ ಬೇಕೇನೋ. ಅವಾಗೆಲ್ಲ ಮಗ ಮಗ ಅಂತಿದ್ದಿಲ್ಲ, ಇವಾಗ ಮಗ ಮಗ ಅಂತ ಏನ್ ಮುತ್ತಿಕ್ಕಂತಾಳ.
ಏ ಹ್ಞೂ ಕಣ, ಯಾ ಚಿಕ್ಕ ವಯಸ್ಸಲ್ಲಿ ಒಂಚೂರು ಅದು ಬಸ್ತಲ್ಲಿ ಬೆಳೆಸ್ತೀವಿ, ಬೆಳೀತಾ ಬೆಳಿತಾನವೇ ಹಂಗೆ ಕಳ್ಸಕ್ಕಾಗುತ್ತಾ? ನಮ್ಮ ಮಕ್ಳು ನಮ್ಗೆ ಹೆಚ್ಚು, ಹೋಗು ಸುಮ್ಕ.
ನೋಡ್ದ, ಗಂಡಂಗಿಂತ ಮಕ್ಳೇ ಹೆಚ್ಚಾಗ್ಬಿಟ್ರಲ್ಲ ನಿನ್ಗ ಲೌಡಿ. ಸರಿ ತಿನ್ರಿ ತನ್ ತಿಂದಂಗ, ನಮ್ಮ ಅವ್ವ ಬರ್ಬೇಕಿಂತ ಟೈಮಾಗ.
ಏ ಕೊಟ್ಟಿಗೆಲ್ಲ ಸುಮ್ಮನೆ ಹೋಗಯ್ಯ, ಇಲ್ದರದೆಲ್ಲ ಎದಕ್ಕೆ ಮಾತಾಡ್ತಿ? ನಾ ಪ್ಲೇಟ್ ಹಾಕೊಂಡು ತಿಂತೀನಿ, ನನ್ನ ಮಗಂಗೊಂದು ಪ್ಲೇಟ್ ಎತ್ತಿಕ್ತೀನಿ ಹೋಗು.
ನೋಡಿದ್ರಲ್ಲ ವೀಕ್ಷಕರೇ, ಗಂಡಂಗಿಂತ ಮಕ್ಳೇ ಹೆಚ್ಚಾಗ್ತಾವ. ಹೋಗ್ ಒಂದ್ ಪ್ಲೇಟ್ ಗೋಬಿಯಾಗ ಇಬ್ರು ತರ ತರ ತಿನ್ಬೋದಿತ್ತು ಗಂಡ ಹೆಂಡತಿ ಅಂತ ಹಂಚ್ಕೊಂಡ್ ತಿನ್ನೋರು. ಈಗಿನ ಕಾಲದವ್ರು ಹಂಗಲ್ಲ, ತನ್ನ ಹೊಟ್ಟೆ ನೋಡ್ಕೊಂತಾರ, ಗಂಡಿ ಹೊಟ್ಟೆ ಹೆಂಗಾರ ಇರ್ಲಿ.
ಅಯ್ಯೋ ಕಂಡೀನಿ ಹೋಗಯ್ಯ, ನೀನು ಎಣ್ಣೆ ಕುಡಿತಿಲ್ಲ ಹಂಗ ಅನ್ಕೊಂಡು ನಿನ್ ಜೊತೆಗೆ ನಾನು ಬಂದು ಪಾರ್ಟಿ ಮಾಡ್ತೀನಾ? ಹೋಗು ಸುಮ್ಕ. ಆಹಾ, ನನ್ನ ಗಂಡ ಗೋಬಿ ತಂದನ ಇವತ್ತು ತಿಂದು ಖಾಲಿ ಮಾಡ್ಬಿಡೋದೆ. ಹಂಗೊಂದು ಪ್ಲೇಟ್ ಎತ್ಕೊಂಡು ನನ್ನ ಮಗಂಗ ತಗೊಂಡೋಗಿ ಕವರಾಗ ಅಲ್ಲಿ ಬಚ್ಚ ಮನೆ ಸ್ವಲ್ಪ ಮ್ಯಾಗ ಇಟ್ಟು ಬಂದ್ಬಿಡ್ತೀನಿ. ಆಮ್ಯಾಗ ಮುತ್ಕಿ ಬಂದ್ರ ಅಷ್ಟೇ. ಆಹಾ, ನನ್ನ ಗಂಡ ಗೋಬಿ ಬೇಸ್ ತಂದಾನ. ಹ್ಞೂ ಹ್ಞೂ ಒಳಗೆ ಕುತ್ಕೊಂಡು ತಿನ್ಕೊಂಬಿಟ್ಟು ಆಮೇಲೆ ಒಮ್ಮ ಹೊರ್ಗ ಈ ಮುತ್ಕಿ ಕೈಗೆ ಸಿಗಾಕೊಂಡ್ರೆ ಪುಟ್ಟಾಳ ನನ್ನ. ಆಹಾ, ಗೋಬಿ ಮಾತ್ರ ಭಾಳ ಚೆನ್ನಾಗಿತ್ತು. ನನ್ನ ಮಗ ಬಂದ್ರೆ ಅವನಿಗೊಂದು ಪ್ಲೇಟ್ ಎತ್ತಿಕ್ಕಿನಿ, ಕೊಟ್ಬಿಡ್ಬೇಕು.
ಅಯ್ಯೋ ಈರಮ್ಮಂದೊಳ್ಳೆ ಕತೆ, ಚಪ್ಲಿನ ಎಲ್ಲಿ ಬೇಕಂದ್ರ ಅಲ್ಲಿ ಬಿಟ್ಟಿರ್ತಾಳ. ಏನು ಕಲ್ತಿರ್ತಾಳ ಮನೆ ಬಾಗ್ಲಂದ್ರ.
ಹಾ ಮುತ್ಕಿ ಇವಾಗ ಬರ್ತಾಳೆ, ಎಲ್ಲ ತಿಂದು ಖಾಲಿ ಆದ್ಮ್ಯಾಗ ಹೆಂಗಾರು ಬರಲಿ. ಒಳಗಡೆ ಕುತ್ಕೊಂಡು ತಿನ್ಕೊಂಬಿಟ್ಟಿನಿ, ಅವಳಿಗೇನು ಗೊತ್ತಾಗಕ್ಕಿಲ್ಲ. ಹೆಂಗೋ ತಿಂದಾಯ್ತಲ್ಲ ಸದ್ಯ. ಏನು ಗೊತ್ತಿಲ್ದರ ಹತ್ರ ಈ ಕಡೆ ತಿರ್ಕೊಂಬಿಡೋದೇ ವಾಸಿ. ಆ ಮುತ್ಕಿ ಹೆಂಗಾರು ಬರಲಿ. ಅಲ್ಲ, ಈ ಮುತ್ಕಿ ಬೆಳಗ್ಗೆ ಹೋದವಳು ಇಷ್ಟೊತ್ತಾದ್ರೂ ಬರಕ್ಕಿಲ್ಲಲ್ಲ, ಮಳೆಯಲ್ಲಿ ನೆನ್ಕೊಂಡು ಎಲ್ಲಿ ನಿಂತ್ಕೊಂಡ್ಲ ಕಾಣಲ್ಲ.
ಓಹೋ, ಈರಮ್ಮ ಇಲ್ಲೇ ನಿಂತಾಳ. ನಾನೇನಾರುವೆ ಅಲ್ಲಿ ಇವ್ರ ಮನ್ಯಾಗ ಶ್ರುತಿ ಮನ್ಯಾಗ ಪಕೋಡ ತಿಂದು ಬಂದಿರೋದು ಗೊತ್ತಾಗ್ಬಿಟ್ರೆ ಕುಂತ್ ಕುಪ್ಪಳಿಸ್ಬಿಡ್ತಾಳ. ಏನ್ ಮಾತಾಡೋದು?
ಓಹೋ ಮುತ್ಕಿ, ಎಲ್ಲಿ ಹೋಗಿದ್ದೋ ಬೀದಿ ಬೀದಿ ಸುತ್ತಕ? ಓ ಓ ಓಹೋ, ಎಲ್ಲ ನುಂಗ್ ಬಂದಿರಂಗೈತಿ. ಏನ್ ತಿಂದು ಬಂದೆ? ಯಾರ ಮನೆ ಹಾಳು ಮಾಡಕ್ ಹೋಗಿದೆ? ಬೊಗಳು, ಏನ್ ತಿಂದೀಯ ಅಂತೇಳಿ.
ಇದೇನಪ್ಪ ಇದು? ನಾನು ಅಲ್ಲಿ ಇದು ತಿಂದಾಗ, ಒಗ್ಗರಣೆ ತಿಂದಾಗ ಮತ್ತು ಪಕೋಡ ತಿಂದಾಗ ಭಾಳ ತೇಗ್ ಬಂದಿಲ್ಲ, ಇವಾಗ ಭಾಳನೇ ತೇಗ್ ಬರಕತ್ತೈತಿ. ಇವಳೆದ್ರಗ್ ಸಿಗಾಕೊಂಬಿಟ್ನಲ್ಲಪ್ಪ, ಈ ತೇಗ್ ಇವಾಗಲೇ ಬರ್ಬೇಕಾ?
ಏ ಮುತ್ಕಿ, ನಿನ್ನೆ ಕೇಳ್ತಿರೋದು ಯಾರ ಮನೇಲಿ ಬಾಚ್ಕೊಂಡ್ ತಿನ್ಕೊಂಬಂದಿ ಅಂತ. ಏನ್ ತಿನ್ಕ ಬಂದೋ? ಯಾರು ನಿನ್ಗ ಕರೆದು ಇಟ್ಟಿಕ್ಕಿರೋರು ಈ ಊರಾಗ? ಹೇಳಬೋಸಿ.
ಅಲ್ಲ ಕಣ ಇರಮ್ಮ, ಏನೋ ಬೊಗ್ಲಕತ್ತೀಯ, ನಂಗಂತೂ ಕೇಳಕತ್ತಿಲ್ಲ. ಏನೋ ಬೊಯ್ಯಕತ್ತಿರೋದು ನೀನು, ಅಷ್ಟೊತ್ತಿಂದ ನೋಡಕತ್ತ ನೀ ನನಗೆ ಬೈತೀಯಲ್ಲ ನೀನು. ಓ, ನನ್ನ ಮಗ ಬರ್ಲಿ ಇರುವಸಿ, ನಿನ್ಗೆ ಮಾಡಿಸ್ತೀನಿ ಹಬ್ಬವ.
ಏನ ಮುತ್ಕಿ ಮಾಡ್ಸೋದು ನೀನು? ಏನ ಮಾಡ್ಸೋದು ಅಂತ ಹೇಳಕತ್ತಿರೋದು? ಏನ್ ಕಿವುಡ್ದುಲಿ ಆಡ್ದಂಗೆ ಆಡ್ಬೇಡ ನೀನು. ನಿನಗೂ ಸ್ವಲ್ಪ ಸ್ವಲ್ಪ ಕಿವಿ ಕೇಳಿಸ್ತವನ ನನಗೂ ಗೊತ್ತೈತಿ. ನಾಟಕ ನನ್ನ ಮುಂದೆ ಭಾಳ ಆಡಕ್ ಹೋಗ್ಬೇಡ ನೀನು.
ಏನೇ ಏನೇ ಲೌಡಿ, ಅತ್ತೆ ಅನ್ನೋದು ಕಾಣ್ದೆ ಮರ್ಯಾದೆ ಕೊಡ್ದಂಗ ಈ ತರ ನಾಟಕ ಮಾಡ್ತೀನಿ ನನ್ನ ಎದುರುಗಿಯ? ಮೆಟ್ಟರಿ ಮಟ್ಟ ಕುಡಿತೀನಿ ಮಗಳ ನಿನ್ಗ. ಓ ಸೊಸೆ ಅಂತೇಳಿ ಒಂಚೂರು ಸಲ್ಗೆ ಕೊಟ್ರ ನೋಡ್ದ ನಿನ್ ದುರಂಕರ್ವ.
ಅಯ್ಯೋ ಮುತ್ಕಿ, ನಿನ್ನ ಜೊತೆ ಮಾತಾಡ್ತೀವಲ್ಲ, ನನಗೆ ನನ್ನ ಕಿವಿ ಕಿವುಡ್ದುಲ್ ಆಗ್ತಾ ಅಷ್ಟೇ. ನನಗೆ ಮಾತೇ ಬರಕ್ಕಿಲ್ಲ ನಿನ್ನ ಕಿವುಡ್ದುಲ್ದ ಇದಕ್ಕೆ. ಹೇ ಮುಟ್ಟೆ. ಇದೇನಪ್ಪ ಇದು, ನಮ್ಮ ಅತ್ತೆ ಎದುರು ತಗ್ಲಾಕಬಿಟ್ಟ? ನಮ್ಮ ಅತ್ತಿಲ್ಲ ಎಲ್ಲ ಹೋಗಳ ಅಂತೇಳಿ ಎರಡು ಪ್ಲೇಟ್ ಗೋಬಿ ತರ್ಸ್ಕೊಂಡ್ ತಿನ್ಕೊಂಬಿಟ್ಟು ಇಷ್ಟೊಂದು ತೆಗ್ ಬರ್ಬೇಕಾ ಈ ಲೌಡಿ ಮುಂದೆನೆ?
ಓಹೋ, ಈಗ ಉತ್ತರ ಕೊಡೆ ಈರಮ್ಮ, ಉತ್ತರ ಕೊಡು. ನಾನೇನೋ ಅಲ್ಲಿ ಇಲ್ಲಿ ತಿಂದು ಬಂದೀನಿ ಅಂತಂದೆ, ಈಗ ನೀನೇನ್ ತಿಂದಿ? ನಾನು ಹೊರ್ಗೋಗಿನಿ ಅಂತೇಳಿ ಏನಾದ್ರು ತರ್ಸ್ಕೊಂಡ್ ನುಂಗ್ಬಿಟ್ಟಿರ್ತೀಯ, ಅದಕ್ಕೆ ಇಷ್ಟೊಂದು ತೇಗ್ ಬರ್ತೈತಲ್ಲ.
ಅಯ್ಯೋ ಮುತ್ಕಿ, ನನಗೆ ತೆಗ್ ಬರ್ತೈತಿ ಅಂತ ನಿಂಗೆ ಹೆಂಗ್ ಗೊತ್ತೈತೈತಿ? ಓ, ಮಾತಾಡ್ದಂಗೆ ತಾನೇ ಮಾತಾಡ್ತಿರೋದು, ನೀನ್ ಯಾಕೆ ಹಿಂಗಾಡ್ತಿದ್ದಿ?
ಆಹಾ, ಮಳ್ಳಿ ಮಳ್ಳಿ ಮಂಚಕ್ಕೆ ಕಾಲೆಷ್ಟಂದ್ರ ಮೂರು ಮತ್ತೊಂದು ಅಂತೀರಂತೆ ಕಮ್ಮಿ. ಏನೋ ಬೈಯಾಕತ್ತಿದ್ಯಾ, ಕೇಳ್ಸಲ್ಲ ಕೇಳ್ಸಲ್ಲ ಅಂತೇಳಿ ಈ ತರ ನಾಟಕಗಳು ನನ್ನ ಎದುರು ಬಿಟ್ಬಿಡು.
ಎಲ್ಲಾರ್ಗೂ ಸಾಯಿ ಬತ್ತ, ಈ ಮುತ್ಕಿಗೆ ಯಾವತ್ತು ಬರುತ್ತೋ? ನನ್ನ ಒಟ್ಟುರ್ಸ್ಕೊಳಕ್ಕೆ ಅರ್ಧ ಆಡ್ತಾಳ ಇವಳು ಲೌಡಿ.
ಅಮ್ಮ ಅಮ್ಮ, ಅಪ್ಪ ಎರಡು ಪ್ಲೇಟ್ ಗೋಬಿ ತಂದಾನಂತಲ್ಲ, ನಂಗೂ ಒಂಚೂರು ಕೊಡಮ್ಮ. ಅಲ್ಲ ಕಣೆ ಈರಮ್ಮ, ಅವ ಇದು ಏನೋ ಕೇಳ್ತಿರಂಗೈತಲ್ಲ, ಹಿಂದೆ ನಿಂತ್ಕೊಂಡು ಅದೇನೋ ತಕೊಂಡೋಗ್ ಕೊಡೋಗು.
ಯೋ ಯೋ ಯೋ, ನಿನ್ ಬಾಯಿಗೆ ಇಟ್ಟಾಕ ಬೋಳಿ ಮಗನ ಎದಕ್ಲ ಬರಕ್ ಹೋಗಿದೆ ಈಗ್ಲಿಯೇ? ಅಕ್ಕಿ ಹುಡ್ದುಲಿ ಮುಂದೆ ಕೊಟ್ರ ನಿನ್ನ ಸುಮ್ಮನೆ ಬಿಡ್ತಾಳ? ಹಾ, ಗೋಬಿ ಎಲ್ಲ ಕಿತ್ಕೊಂಡ್ ತಿನ್ಕತ್ತಾಳ ನಾ ಏನೋ ಮಗನ.
ಅಮ್ಮೋಯ್, ಈ ಅಜ್ಜಿ ಬಂದಾಳಂತ ನಂಗೆ ಗೊತ್ತಿಲ್ಲ ಮೋಯ್. ನಾನು ಈ ಅಮ್ಮನ್ನ ಶ್ರುತಿ ಆಂಟಿ ಮನ್ಯಾಗ ನೋಡ್ದಿ. ಅಲ್ಲಿ ಹೊರಗಡೆ ನಾ ಕಿಟಕಿ ಹತ್ರ ನಿಂತಿದಿ, ಅಮ್ಮ ನೋಡಿಲ್ಲ ನನ್ನ. ಚೆನ್ನಾಗ್ ಪಕೋಡ ತಿಂದು ಬಂದ್ಲಮ್ಮ ಶ್ರುತಿ ಆಂಟಿ ಮನ್ಯಾಗ.
ನೂ ಈ ಮುತ್ಕಿ ಹೋಗಿ ಅವ್ರಿವ್ರ ಮನೆಗೆ ಪಕೋಡ ಎಲ್ಲ ತಿನ್ಕೊಂಬಂದಾಳ. ಓ, ಅದಕ್ಕೆ ಈ ಥರ ನಾಟಕ ಮಾಡ್ತಿರೋದಿಲ್ಲಿ.
ಅಲ್ಲ ಕಣೆ ಈರಮ್ಮ, ಅಷ್ಟೊತ್ತಿಂದ ನೋಡಕತ್ತಾನಿ, ಅದೇನೇ ಮಾತಾಡ್ತಿದ್ದಿ ವಟ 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 ಅಂತೇಳಿ. ಒಂಚೂರು ಮಾತಾಡ, ನನಗೂ ಕೇಳಿಸುವಂಗ.
ಲೋ ಪಾಪ ಪೂರ್ಸಿ ಹಿಂದೆ ಇಟ್ಟಿನಿ ಹೋಗಿ ಅಲ್ಲಿ ಬಚ್ಚ ಮನೆ ಪಿಂದ ಕದಂಗ ಅಲ್ಲಿ ಮೇಲ್ಗಡೆ ಅಟ್ಟ ಐತಲ್ಲ, ಅಲ್ಲಿ ಇಟ್ಟಿನಿ ಗೋಬಿಯ, ಎತ್ಕೊಂಡ್ ತಿನ್ನೋಗು. ಈ ಲೌಡಿ ಬಂದ್ರ ನೀನು ಕೊಡದೆ ಹೋಯ್ತಾಳ.
ಅವ್ವ ಅವ್ವ, ಅಪ್ಪ ತಂದ್ಕೊಟ್ಟಿದ್ದ ಒಂದ್ ಪ್ಲೇಟ್ ತಿಂತೀಯ ತಾನೇ? ನೀನೇನ್ ತಿಂದಿಲ್ಲ ತಾನೇ?
ಇಲ್ಲ, ತಿಕ್ಕ ಮುಚ್ಕೊ ಹೋಲ ಸುಮ್ಕ. ನಾನೊಂದು ಪ್ಲೇಟ್ ತಿಂದಿನಿ, ನಿಂಗೊಂದು ಪ್ಲೇಟ್ ಇಟ್ಟಿನಿ ಹೋಗು. ಇವಳು ಅಲ್ಲಿ ಇಲ್ಲಿ ನುಂಗ್ ಬರ್ತಾಳ, ಇವಳಿಗೇನು ಬೇಡ ಅಂದಿದ್ದ ನಿಮ್ಮಪ್ಪ, ಅದಕ್ಕೆ ನೀನು ಒಬ್ಬನಿಗೆ ಇಟ್ಟಿನಿ, ಹೋಗು ಹೋಗು.
ಸರಿ ಕಣವ, ಆಯ್ತು, ಹೋಗಿ ಗೋಬಿ ತಿನ್ಕೊ ಬರ್ತೀನಿ ಇರು.
ಏ ಏನ ಮುತ್ಕಿ, ಯಾವಾಗಲೂ ವಟ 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 ಅನ್ನಕತ್ತಿರ್ತಿ. ಅವ ಇದ ಏನೋ ಪೆನ್ಸಿಲ್ ಕೇಳಕತ್ತೈತಿ, ನೀನು ಯಾಕೊಳ ಹಿಂಗಾಡ್ತಿ?
ಏನು ನನ್ನ ಮೊಮ್ಮಗ ಓದಕ್ಕ ಬುಕ್ ಕೇಳಿದ್ರೆ ತಕೊಡಲ್ಲ ಅಂದೀಯ? ಎಷ್ಟು ದಿಮಾಕ್ ಐತಿ ನಿನ್ಗ? ನನ್ನ ಮೊಮ್ಮಗಂಗೆ ಏನು ತಕೊಡ್ದೇ ಇರೋ ಅಷ್ಟು.
ಕ್ಯೂಡ್ ಮುತ್ಕಿ, ನಿನ್ ಜೊತೆ ಆಡಿ ನನ್ಗೆ ಏನೂ ಆಗ್ಬೇಕಾಗಿಲ್ಲ, ನಾನು ಮೊದ್ಲಿಲ್ಲಿಂದ ಹೋಯ್ತೀನಿ ಹೋಗುತ್ತ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡಿ.